ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಕಿ. ಸಾಮರಸ್ಯ ಮೆರೆಯಲಿ, ಹೇಳಿ, ಸಾಮರಸ್ಯ ಮೆರೆಯಲಿ, ಸ್ವಾತಂತ್ರ್ಯ ಉಳಿಯಲಿ, ಭ್ರಷ್ಟಾಚಾರ ಅಳಿಯಲಿ, ಸ್ವಾತಂತ್ರ್ಯ ಉಳಿಯಲಿ. ಏನು ಉಳಿಬೇಕಿದ್ರು ಏನು ಉಳಿಬೇಕಿದ್ರು ಅದು ಸಂಪತ್ತಾಗ್ಬೋದು, ಸ್ವಾತಂತ್ರ್ಯ ಆಗ್ಬೋದು, ಏನು ಉಳಿಬೇಕಿದ್ರು ಭ್ರಷ್ಟಾಚಾರ ತೊಲಗಬೇಕು. ಇದು ಬಹಳ ದೊಡ್ಡ ದೊಡ್ಡ ಕ್ಯಾನ್ಸರ್. ಅದಕ್ಕೆ ಪಕ್ಷ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ. ಎಲ್ಲರ ಮನಸ್ಸಲ್ಲಿ ಎಲ್ಲರ ಮನಸ್ಸಲ್ಲಿ ಭ್ರಷ್ಟಾಚಾರ ತುಂಬಿರ್ದಿದ್ರೆ ಅದನ್ನು ದೂರ ಮಾಡೋ ಬಗೆ ಹೇಗೆ? ಇವತ್ತಿನ ಕಾರ್ಯಕ್ರಮ ಒಂದು ಆತ್ಮಾವಲೋಕನದ ಕಾರ್ಯಕ್ರಮ. ಇವತ್ತು ನಾವು ಹಬ್ಬ, ಸ್ವಾತಂತ್ರ್ಯದ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹಬ್ಬ ಅಂತೇಳಿ ಎಲ್ಲರೂ ಸೇರಬೇಕು ಅಂತ ಹೇಳಿದ್ದೇವೆ. ಆ ಹಬ್ಬದ ವಾತಾವರಣದಲ್ಲಿ ಸೃಷ್ಟಿಸಿ ನಾವು ನಾವು ನಮ್ಮ ಮನಸ್ಸನ್ನು ಪುನರ್ಮನನ ಮಾಡಿಕೊಂಡು ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ನಿರ್ಧಾರ ಮಾಡಿ ಮುಂದುವರಿಯಬೇಕಾದಂತಹ, ಒಳ್ಳೆಯ ದಾರಿಯಲ್ಲಿ ಮುಂದುವರಿಲಿಕ್ಕೆ ಸಂಕಲ್ಪ ಮಾಡುವಂತಹ ದಿನ, ಸಂದರ್ಭ ಅಂತೇಳಿ ಸಂದರ್ಭ ಹೇಳಿಕೊಳ್ತಾ, ಈಗ ದಿನೇಶ್ ಮಡಪಾಡಿಯವರು ಹೇಳುವಾಗ ಹೇಳಿದ್ರು, ಹರೀಶ್ ಬಂಟ್ವಾಳರು ಜಟ್ಟಿಪಳ್ಳದಲ್ಲಿ ಮಾಡ್ತಿದ್ದಾರೆ. ನಾಲ್ಕು ವರ್ಷಗಳ ಹಿಂದೆ ಸುದ್ದಿ ಬಿಡುಗಡೆ ಸಂಪಾದಕರಾದ ಡಾಕ್ಟರ್ ಯು ಪಿ ಶಿವಾನಂದರು ಈ ಸ್ವಾತಂತ್ರ್ಯವನ್ನು ಹಬ್ಬದ ರೀತಿಯಲ್ಲಿ ಎಲ್ಲಾ ಕಡೆ ಆಚರಣೆ ಮಾಡಬೇಕು ಅಂತೇಳಿ ನಾವು ಕಚೇರಿಯಲ್ಲಿ ಫಸ್ಟ್ ಹೇಳಿದರು. ಆಮೇಲೆ ಸಂಪಾದಕೀಯದಲ್ಲಿ ಬರೆದರು. ನಿರಂತರವಾಗಿ ಪ್ರತಿ ವಾರ ಈ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳುವ ವಿಚಾರ, ಪ್ರತಿಯೊಬ್ಬರು ಭಾಗವಹಿಸಬೇಕಾದ ವಿಚಾರ, ಪ್ರತಿಯೊಬ್ಬರು ಸಾಮರಸ್ಯದಿಂದ ಭಾಗವಹಿಸಬೇಕಾದ ವಿಚಾರವನ್ನ, ಒಗ್ಗಟ್ಟಾಗಿ ಭಾಗವಹಿಸಬೇಕಾದ ವಿಚಾರವನ್ನ ಸಂಪಾದಕರು ಹೇಳ್ತಾ ಬಂದರು. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪ್ರತಿ ಗ್ರಾಮ ಪಂಚಾಯತಲ್ಲಿ, ಸುಳ್ಯ ತಾಲೂಕಿನ ಇಪ್ಪತ್ತ ಐದು ಗ್ರಾಮ ಪಂಚಾಯತ್ಗಳಲ್ಲಿ ಕೂಡ ಅಲ್ಲಿ ಅಲ್ಲಲ್ಲಿ ಒಂದು ಮೆರವಣಿಗೆ ಮಾಡಿಸಿ, ಅಲ್ಲಿ ಅಲ್ಲಿ ಯಾರು ಸಾಧಕರಿದ್ದಾರೆ ಅವರಿಗೆ ಊರವರೇ ಸನ್ಮಾನ ಮಾಡುವ ಹಾಗೆ ಮಾಡಿ, ಅಲ್ಲಿ ಅಲ್ಲಿ ಸ್ವಾತಂತ್ರ್ಯವನ್ನು ಹಬ್ಬದ ರೂಪದಲ್ಲಿ ಆಚರಣೆ ಮಾಡುವಂತಹ ಒಂದು ಪ್ರಕ್ರಿಯೆಗೆ ಅವತ್ತು ನಾವು ತೊಡಗಿದೆವು. ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಯು ಪಿ ಶಿವಾನಂದ್ ಅವರು. ಇವತ್ತು ಈ ಸರ್ತಿ ಕೂಡ ಬಹಳ ಮುಖ್ಯವಾದಂತಹ ಒಂದು ಕರೆ ಪತ್ರಿಕೆಯ ಮೂಲಕ ಅವರು ಕೊಡ್ತಾ ಇದ್ದಾರೆ ಜನರಿಗೆ. ಯಾವುದು ಅಂತ ಹೇಳಿದ್ರೆ, ಈ ಸ್ವಾತಂತ್ರ್ಯವನ್ನು ಉಳಿಸಬೇಕಿದ್ರೆ ಭ್ರಷ್ಟಾಚಾರದಿಂದ ಮುಕ್ತರಾಗಬೇಕು. ಈ ಭ್ರಷ್ಟಾಚಾರದಿಂದ ಮುಕ್ತರಾಗಬೇಕಿದ್ರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಷ್ಟು ಜವಾಬ್ದಾರಿಯಿಂದ ವರ್ತಿಸಬೇಕು ಅನ್ನುವಂಥ ವಿಚಾರ ಬಹಳ ಬಹಳ ಮುಖ್ಯ. ಅಧಿಕಾರಿಗಳು ಮತ್ತು ಅಧಿ ಜನಪ್ರತಿನಿಧಿಗಳು, ಈ ಅಧಿಕಾರಿಗಳು ವೇದಿಕೆಯಲ್ಲಿ ಕೂತಿದ್ದಾರೆ, ಜನಪ್ರತಿನಿಧಿಗಳು ವೇದಿಕೆಯಲ್ಲಿದ್ದಾರೆ, ಕೆಳಗಡೆ ಇದ್ದಾರೆ. ಬಹಳ ಮುಖ್ಯವಾಗಿ ಇವರು ಆಲೋಚನೆ ಮಾಡಬೇಕು, ಯಾವುದು ನಮ್ಗೆ ಹೆಚ್ಚು ಹೆಚ್ಚು ಬೇಕು ಅನ್ನುವಂಥ ಒಂದು ಈ ತುಡಿತ, ಒಂದು ಆಸೆ, ದುರಾಸೆ ಇದ್ದಾಗ ನಾವು ಯಾರು ಯಾರು ನಾವು ಯಾವ ಸಂಬಳ ಕೊಟ್ಟು ಯಾವ ಕೆಲಸ ಮಾಡಿಸ್ಬೇಕು ಅಂತೇಳಿ ಕಚೇರಿಗಳಲ್ಲಿ ಅಧಿಕಾರಿಗಳನ್ನ, ಸ್ಟಾಫ್ ಅನ್ನ, ಸರ್ಕಾರ ನೌಕರನ್ನು ಕೂತ್ಕೊಳ್ಸ್ತೇವೆ. ಅವರು ಅದೇ ಕೆಲಸ ಮಾಡೋದಕ್ಕೆ ಲಂಚ ತಗೊಳ್ತಾರಂತಾದ್ರೆ, ಇದನ್ನು ನಾವು ಜನರು ಕೇಳುವುದಿಲ್ಲ ಅಂತಾದ್ರೆ, ನಮ್ಮಿಂದ ಓಟು ಪಡೆದು ಹೋದಂತ ಆಡಳಿತ ಮಾಡುವಂತ ಜನಪ್ರತಿನಿಧಿಗಳು ಇದರ ವಿರುದ್ಧ ಧ್ವನಿ ಎತ್ತ ಎತ್ತುವುದಿಲ್ಲ ಅಂತಿದ್ರೆ, ಹಾಗಾದ್ರೆ ಯಾರು ಇದನ್ನು ಪ್ರಶ್ನಿಸಬೇಕು? ಇದು ನಾನು ಹೇಳುದು, ಇಲ್ಲಿ ಅಧಿಕಾರಿಗಳು ಬಹಳ ಪ್ರಾಮುಖ್ಯವಾದ ಮೂರು ಇಲಾಖೆಯ ಅಧಿಕಾರಿ ನಮ್ಮ ಜೊತೆ ಇದ್ದಾರೆ, ಬಹಳ ಪ್ರಾಮುಖ್ಯವಾದಂತಹ ಜನಪ್ರತಿನಿಧಿಗಳು ನಮ್ಮ ಜೊತೆ ಇದ್ದಾರೆ. ಈಗ ಶಾಸಕರು ಕೂಡ ಒಂದು ಹೊತ್ತು ನಾಲ್ಕು ಗಂಟೆ ಕಳೆದು ಕೂಡ ಶಾಸಕರು ನಮ್ಮ ಕೂಡ ಜೊತೆಗೆ ಸೇರಿಕೊಳ್ಳುತ್ತಿದ್ದಾರೆ. ಹಾಗೆ ಹೊತ್ತಾಯಿತು.
ಈ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಜನರಿಂದ ಈ ಭ್ರಷ್ಟಾಚಾರದ ಬಲೆಯಿಂದ ಜನರನ್ನು ದೂರ ಮಾಡಲೇಬೇಕು. ಆ ಮಾಡುವ ಹಾಗೆ ಮಾಡೋದಕ್ಕೆ ಜನರು ಎದ್ದು ಮಾತಾಡಬೇಕು. ಇದು ಬಹಳ ಪ್ರಾಮುಖ್ಯ. ಯಾಕೆ ಅವರು ಮಾಡುದಿಲ್ಲ ಅಂದ್ರೆ ಜನರು ಮಾತಾಡುದಿಲ್ಲ. ನಮ್ಗೆ ಏನಾದ್ರೂ ಸ್ವಲ್ಪ ಆಗ್ತದೆ ಆದ್ರೆ ಒಂದು ಒಳ್ಳೇದ, ಒಂದು ಕೆಟ್ಟ ತಪ್ಪಿದ ದಾರಿಯಲ್ಲಾದ್ರೂ ಕೂಡ ಒಳ್ಳೇದಾಗ್ತಾ ಇದ್ರೆ, ನಮ್ಮ ಪರವಾಗಿ ಆಗ್ತದಾದ್ರೆ ಅನ್ನುವಂಥ ಭಾವನೆಯಿಂದ ನಾವು ಯಾವಾಗ ಜನರು ತುಟಿಪೀಠಕ್ಕೆ ಅನ್ನದೆ ಈ ಭ್ರಷ್ಟಾಚಾರವನ್ನು ಪೋಷಿಸುವಂತ, ಬೆಂಬಲಿಸುವುದು ಮಾತ್ರ ಅಲ್ಲ, ಪೋಷಿಸುವಂತ ಕೆಲಸ ಮಾಡ್ತೇವೋ ಅಷ್ಟವರೆಗೆ ಭ್ರಷ್ಟಾಚಾರ ನಿಲ್ಲಲಿಕ್ಕೆ ಸಾಧ್ಯ ಆಗುದಿಲ್ಲ. ಅಲ್ಲ ಸತ್ಯಮೂರ್ತಿ, ಸತ್ಯ ಶಾಂತಿ ತ್ಯಾಗಮೂರ್ತಿ ನಮ್ಮ ಜೊತೆ ಆಗಿದ್ದಾರೆ. ಸತ್ಯ ಶಾಂತಿ ತ್ಯಾಗಮೂರ್ತಿ ಗಾಂಧಿ ಹಿಡಿದ ಚರಕ ನಮ್ಮ ಈ ರಾಷ್ಟ್ರದ ಒಟ್ಟಿಗೆ ಅಶೋಕ ಚಕ್ರದ ರೂಪದಲ್ಲಿದೆ. ಇದು ಬಹಳ ಪ್ರತಿಯೊಬ್ಬರು ಕೂಡ ಬಹಳ ಪ್ರಾಮುಖ್ಯವಾಗಿ ಯೋಚನೆ ಮಾಡಬೇಕಾದ ವಿಚಾರ ಅಂದುಕೊಳ್ತಾ, ಈ ರೀತಿ ಇಡೀ ನಗರದಲ್ಲಿ ನಾವು ನಾಲ್ಕು ವರ್ಷದಿಂದ ಜಟ್ಟಿಂಬಳದಲ್ಲಿ ಮಾಡ್ತಿದ್ವಿ. ಆದ್ರೆ ಈ ಸರ್ತಿ ಇಡೀ ನಗರ ವ್ಯಾಪ್ತಿಯಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ಈ ರೀತಿಯ ಕಾರ್ಯಕ್ರಮ ಮಾಡಬೇಕು ಅಂತ ಆಯೋಜನೆ ಮಾಡಿ ಯೋಚನೆ ಮಾಡಿ ಮೂರು ಕಡೆಗಳಲ್ಲಿ ಸೇರುವಂತ ನಿರ್ಧಾರ ಮಾಡಿದ್ವಿ. ಈ ಕಡೆ ಅವರೆಲ್ಲ ಕಾಯರ್ತೋಡಿ, ಕರ್ಲುಮುಟ್ಲು ಕಡೆಯವರೆಲ್ಲ ವಿಷ್ಣು ಸರ್ಕಲ್ನಲ್ಲಿ, ಜಯನಗರ, ಶಾಂತಿನಗರ, ಬೀರಮಂಗಲದವರೆಲ್ಲ, ಹಳಗೇಟ್ನವರೆಲ್ಲ ಜ್ಯೋತಿ ಸರ್ಕಲ್ನಲ್ಲಿ, ಮತ್ತು ನಮ್ಮ ಕೇರ್ಪಳ, ಕುರಿಂಜಿಬಾಗ್ ಈ ಕಡೆಯವರೆಲ್ಲ ಚೆನ್ನಕೇಶವ ದೇವಸ್ಥಾನದ ಪಕ್ಕದವರು, ಕೆರೆಮೂಲೆ, ಬೂಡು ಈ ಪ್ರದೇಶದವರೆಲ್ಲ ಚೆನ್ನಕೇಶವ ದೇವಸ್ಥಾನ ಎದುರುಗಡೆ, ಹೀಗೆ ಸೇರಿ ನಾವು ಇಲ್ಲಿಗೆ ಬಸ್ ನಿಲ್ದಾಣಕ್ಕೆ ಬರಬೇಕು ಅನ್ನೋ ತೀರ್ಮಾನ ಮಾಡಿ ಹೊರಟಾಗ ಒಂದು ರೀತಿಯ ಒಂದು ಸಂಚಲನ ಆಯಿತು. ಎಲ್ಲ ಕಡೆಗಳಲ್ಲಿ ಕೂಡ ನಾವು ಹೇಳ್ತಂಥ ವಿಚಾರವನ್ನು ಸರಿ ಭಾರಿ ಎಡ್ಡೆ ಬೇರೆ ಎಂಕ್ಲು ಬರ್ಪ ಅನ್ನುವಂಥ ಪ್ರತಿಕ್ರಿಯೆ ಬಂತು. ಅದು ಈಗ ಏನಾಯಿತು, ಮೂರು ಕಡೆ ಹೊರಡಬೇಕಾದ್ದು ಐದು ಕಡೆಯಿಂದ ಹೊರಡುವಂತಹದ್ದಾಯ್ತು. ನೀವು ಯೋಚನೆ ಮಾಡಬೇಕು, ಜಟ್ಟಿಂಬಳದಿಂದ ಇಡೀ ತಂಡ ಒಂದು ಕಡೆ ಬ್ಯಾಂಡ್ ವಾದ್ಯಗಳೊಂದಿಗೆ ದಿನೇಶ್ ಮಾಡಪಾಡರ ನೇತೃತ್ವದಲ್ಲಿ ಬಂತು. ಇನ್ನೊಂದು ನೀವು ನೀವು ಮತ್ತೊಂದು ಗಮನಿಸಬೇಕು, ಸರ್ಕಾರಿ ಅಧಿಕಾರಿಗಳು ಪೂರ್ಣವಾಗಿ ಸೇರಿಕೊಂಡು ನಮ್ಮ ಇ ಒ ರಾಜಣ್ಣ ಅವರ ನೇತೃತ್ವದಲ್ಲಿ ತಾಲೂಕು ಪಂಚಾಯತ್ ಕಡೆಯಿಂದ ಒಂದು ಮೆರವಣಿಗೆಯಲ್ಲಿ ಸ್ವಾತಂತ್ರ್ಯ ನಡಿಗೆಯಲ್ಲಿ ಬಂದರು. ತಹಶೀಲ್ದಾರ್ನವರ ನಮ್ಮ ಇದರಲ್ಲಿ ಸೇರಿಸಿಕೊಂಡ್ರು, ಅದಕ್ಕೆ ಸೇರಿಕೊಂಡ್ರು. ನಮ್ಮ ಎಸ್ ಐ ಹೀರಯ್ಯರವರು ಪ್ರಾರಂಭದಲ್ಲಿ ವಿಷಯವನ್ನು ಹೇಳುವಾಗ ಅವರ ಪೂರ್ಣ ಸಹಕಾರ ಕೊಟ್ಟರಲ್ಲದೆ ಈ ವೇದಿಕೆಯನ್ನು ಕೂಡ ಸೃಷ್ಟಿ ಮಾಡುವಂತಹ ಒಂದು ಒಂದು ಸಹಕಾರವನ್ನು ಮಾಡಿದರು. ಹೀಗೆ ಅನೇಕರು ನಮ್ಮ ಮುಳಿಯ ಜ್ಯುವೆಲ್ಲರ್ಸ್ನ ಗೋವಿಂದ ಭಟ್ ಅವರು, ನಾವು ಇದಕ್ಕೆ ಸಿಹಿ ತಿಂಡಿ ವ್ಯವಸ್ಥೆ ಒಂದು ಆಗ್ಬೇಕಲ್ಲ ಅಂತ ಹೇಳಿದಾಗ ನಾನು ಕೊಡ್ತೇನೆ ಅಂತೇಳಿ ಅವರು ಸಿಹಿ ತಿಂಡಿ ಕಳಿಸಿಕೊಡುವಂತ ವ್ಯವಸ್ಥೆ ಮಾಡಿದರು. ಸ್ವ ಹಬ್ಬದ ರೂಪದಲ್ಲಿ ಆಗ್ಬೇಕು ಅಂತ ಹೇಳಿ ಪಟಾಕಿ ಸಿಡಿಸಬೇಕು ಅಂತ ಯೋಚನೆ ಮಾಡಿದಾಗ ಪಟಾಕಿ ವ್ಯಾಪಾರಿಗಳ ಸಂಘದವರೆಲ್ಲ ಸೇರಿ ಪಟಾಕಿ ಕೊಟ್ಟಿದ್ದಾರೆ, ಈಗ ನಾವು ಪಟಾಕಿ ಸಿಡಿಸಲಿಕ್ಕಿದ್ದೇವೆ. ಈ ರೀತಿ ಪ್ರತಿಯೊಬ್ಬರು ಕೂಡ ಸೇರಿಕೊಂಡು ಅವರವರ ಕಾಣಿಕೆಗಳನ್ನು ಕೊಟ್ಟು ಈ ರೀತಿಯ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ಸಹಕರಿಸಿದ್ದಾರೆ. ಇವತ್ತು ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳು ಬಂದಿದ್ದಾರೆ. ನಾನು ನಿರೀಕ್ಷೆ ಮಾಡದ ರೀತಿಯಲ್ಲಿ ನಮ್ಮ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಅವರು ಅವರು ಅವರ ಸಮವಸ್ತ್ರದಲ್ಲಿ ಮೂಲಕ ಬಂದು ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ನಮ್ಮ ಮಾಜಿ ಸೈನಿಕರು ಸೇರಿಕೊಂಡಿದ್ದಾರೆ.
ಎಲ್ಲ ಸಂಘ ಸಂಸ್ಥೆಯವರು, ನಾನು ಮಹಿಳಾ ಮಂಡಲ ಒಕ್ಕೂಟ ಮತ್ತು ಯೋಜನಾ ಸಂಯುಕ್ತ ಮಂಡಳಿ ಹೇಳುವುದಿಲ್ಲ, ಯಾಕಂದ್ರೆ ಅವರು ಈ ಕಾರ್ಯಕ್ರಮ ಆಯೋಜನೆ ಮಾಡುವುದರಲ್ಲಿ ಗಾಂಧಿ ಚಿಂತನೆ ವೇದಿಕೆ ಜೊತೆಗೆ ಸೇರಿಕೊಂಡವರು. ಅದರಿಂದ ಅವರು ಬಹಳ ಒಳ್ಳೆಯ ಉಡುಪಿನೊಂದಿಗೆ ಬಂದಿದ್ದಾರೆ. ಈ ರೀತಿ ಬಂದ ನಿಮ್ಮೆಲ್ಲರನ್ನು ಕೂಡ ಬೇರೆ ಬೇರೆ ಈ ಜಾಗರಣ ವೇದಿಕೆಯವರು ಬಂದಿದ್ದಾರೆ, ಬಜರಂಗ ದಳದವರು ಬಂದಿದ್ದಾರೆ, ಎಸ್ ಕೆ ಎಸ್ ಎಸ್ ಅವರು ಬಂದಿದ್ದಾರೆ, ಎಸ್ ಎಸ್ ಎಫ್ನವರು ಬಂದಿದ್ದಾರೆ, ನಮ್ಮ ಚರ್ಚಿನವರು ಬಂದಿದ್ದಾರೆ. ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಪಕ್ಷ ಪಂಗಡ, ಇಲ್ಲಿ ಕಾಂಗ್ರೆಸ್ನವರಿಗೂ ನಾನು ಮಾಹಿತಿ ಕೊಟ್ಟಿದ್ದೆ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿ, ಬಿಜೆಪಿ ಅವರಿಗೂ ಕೂಡ ಕೇಳಿದೆ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿ, ಎಲ್ಲಾ ಕಡೆ ಹಾಕಿದ್ದಾರೆ. ಬರುವುದರ ಸಂಖ್ಯೆಗಳಲ್ಲಿ ಎಷ್ಟು ಅಂತ ಹೇಳುವುದು ಮುಖ್ಯ ಅಲ್ಲ, ಯಾವ ರೀತಿ ಜನರು ಬಂದಿದ್ದಾರೆ ಅನ್ನುವಂಥದ್ದು ಮುಖ್ಯ. ಅದರಿಂದ ಎಲ್ಲ ರೀತಿ ಜನ ಬಂದಿದ್ದಾರೆ. ವಾರ್ಡ್ ವಾರ್ಡಲ್ಲಿ ನಾವು ಸಭೆ ಮಾಡುವ ಕೂಡ ಅಲ್ಲಲ್ಲಿ ಸಂಘ ಸಂಸ್ಥೆಯರು ಸೇರಿದ್ದಾರೆ. ಹೀಗೆ ಪ್ರತಿಯೊಬ್ಬರು ಸೇರಿ, ನಮ್ಮ ಪತ್ರಕರ್ತರು ಕೂಡ, ಪತ್ರಕರ್ತರು ಕೇವಲ ವರದಿ ಮಾಡಲಿ ಬಂದದ್ದಲ್ಲ, ಅವರು ಇದರಲ್ಲಿ ಪೂರ್ಣವಾಗಿ ಭಾಗವಹಿಸಿದ್ದಾರೆ. ಈ ರೀತಿ ಇಡೀ ಸಮಾಜದ ಒಂದು ಸ್ವರೂಪವೇ ಇಲ್ಲಿ ನಮ್ಮ ಎದುರಿಗೆ ಅನಾವರಣಗೊಂಡಿದೆ ಅನ್ನುವಂಥ ಮಾತು ಹೇಳ್ತಾ, ಇಲ್ಲಿ ಈ ರೀತಿಯ ಕಾರ್ಯಕ್ರಮ ಪ್ರತಿ ವರ್ಷ ಮುಂದುವರಿಬೇಕು. ಪ್ರತಿ ವರ್ಷ ಮುಂದುವರಿಬೇಕಿದ್ರೆ ಪ್ರತಿ ವಾರ್ಡಲ್ಲಿ ಒಂದು ವಾರ್ಡಿಂದ ಕನಿಷ್ಠ ನೂರು ಜನ ಬರುವ ಹಾಗೆ ಆಗಬೇಕು. ಅಲ್ಲಿಯ ಸಂಘ ಸಂಸ್ಥೆಯವರು ಸೇರಿ ಅದನ್ನು ಸಂಯೋಜನೆ ಮಾಡುವ ಹಾಗೆ ಆಗಬೇಕು. ಅಲ್ಲಿಯ ಜನಪ್ರತಿನಿಧಿ ಇದಕ್ಕೆ ನೇತೃತ್ವ ಕೊಡುವ ಹಾಗೆ ಆಗಬೇಕು. ಈ ರೀತಿಯ ಒಂದು ಕಾರ್ಯಕ್ರಮ, ಸಾಮರಸ್ಯದ ಕಾರ್ಯಕ್ರಮ, ಎಲ್ಲರೂ ಸೇರಿ ಮಾಡುವಂಥ ಕಾರ್ಯಕ್ರಮ, ಸ್ವಾತಂತ್ರ್ಯ ಉಳಿಸುವ ಕಾರ್ಯಕ್ರಮ ಅದು ಆಗಲೇಬೇಕು ಅನ್ನೋ ದಿಸೆಯಲ್ಲಿ ನಾವೆಲ್ಲ ಮುಂದುವರಿತಿದ್ದೇವೆ. ಅದಕ್ಕೆ ನಿಮ್ಮ ಸಹಕಾರ ಬೇಕು. ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಈ ಕಾರ್ಯಕ್ರಮ ಮುಗಿಯುವವರೆಗೆ ಬಹಳ ಪ್ರಾಮುಖ್ಯವಾಗಿ ಸ್ವಾತಂತ್ರ್ಯ ಸಂಕಲ್ಪ ಅನ್ನುವಂಥ ಕಾರ್ಯಕ್ರಮ ಇದೆ. ಅದನ್ನು ನಮ್ಮ ಡಾಕ್ಟರ್ ಯು ಪಿ ಶಿವಾನಂದ ಅವರು ನಡೆಸಿಕೊಡ್ತಾರೆ, ನೆರವೇರಿಸಿಕೊಡ್ತಾರೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.